ಶರಣ ಶರಣಾರ್ಥಿಗಳು, 12ನೇ ಶತಮಾನದ ಶಿವಶರಣರ ಕಾಲವು ಅತ್ಯದ್ಭುತ ವಚನ ಕ್ರಾಂತಿ ಎಂದೇ ಈ ಭಾಗದಲ್ಲಿ ನಡೆದಿರ್ತಕ್ಕಂಥ ಶಿವಶರಣರ ಒಂದು ಹೋರಾಟವೆಂದೇ ಹೇಳಬಹುದು. ವಚನ ಸಾಹಿತ್ಯವು, ವಚನ ಅಂದರೆ ಭರವಸೆ, ಮಾತು ಕೊಡುವಂಥದ್ದು. ಆ ಸಾಹಿತ್ಯವನ್ನು ನುಡಿದಂತೆ ನಡೆದ ವಚನಗಳು, ಅನುಭವದ ವಚನಗಳು, ಅವೆಲ್ಲ ಜೀವನದುದ್ದಕ್ಕೂ ಬದುಕಿನುದ್ದಕ್ಕೂ ಅನುಭವಿಸಿ ನಡೆದುಕೊಂಡು ಹೋಗುವಂಥ ಅನೇಕ ಶಿವಶರಣರು ಅಲ್ಲಿ ಅನುಭವ ಮಂಟಪದಲ್ಲಿ ಸರ್ವ ಸಮಾನತೆಯನ್ನು ತೋರುವುದರ ಮೂಲಕ, ಸರ್ವರೂ ಸಮಾನತೆಯಂತ ತೋರಿಸುವುದರ ಮೂಲಕ ಅನುಭವ ಮಂಟಪದಲ್ಲಿ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುವಂತಹ ಸಂದರ್ಭ ಈಗಿನ ವಿಧಾನ ಪರಿಷತ್ತಿನಲ್ಲಿದೆ ಅಂತ ಹೇಳಬಹುದು. ಅನುಭವ ಮಂಟಪ ನಮಗೆಲ್ಲರಿಗೂ.